ಎಲ್ಲ ಬಾಲಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಎಲ್ಲರಿಗೂ ಇಂದಿನ ಕಥಾ ಸಮಯಕ್ಕೆ ಆದರದ ಸ್ವಾಗತ. ಕಥೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸದ್ಗುರುಗಳಿಗೆ ಹಾಗೂ ಗುರು ಪರಂಪರೆಗೆ ನಮ್ಮ ಗೌರವವನ್ನು ಸಲ್ಲಿಸೋಣ ಮಕ್ಕಳೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಈಗ ನಿಮಗೆಲ್ಲ ಪರೀಕ್ಷೆ ಮುಗಿದು ಬೇಸಿಗೆ ರಜಾ ಶುರುವಾಗ್ಬಿಟ್ಟಿದೆ. ಮಜವೋ ಮಜಾ, ಹೌದು ತಾನೆ? ಇಡೀ ದಿನ ಆಟ ಆಡೋದು, ಒಳ್ಳೊಳ್ಳೆ ತಿಂಡಿ ತಿನಿಸು ತಿನ್ನೋದು, ಕಥೆ ಕೇಳೋದು, ಬೇರೆಯವ್ರಿಗೆ ಕಥೆ ಹೇಳೋದು ಅಲ್ವಾ? ಸರಿ, ಮತ್ತೆ ಯಾಕೆ ತಡ? ನಾನು ನಿಮಗೆ ಒಂದು ಒಳ್ಳೆ ಕಥೆ ಹೇಳ್ಬಿಡ್ತೀನಿ, ನೀವು ಅದನ್ನು ನಿಮ್ಮ ಗೆಳೆಯರಿಗೆ ಹೇಳಿಬಿಡಿ. ಹಾಗಾದರೆ ಶುರು ಮಾಡೋಣ. ನಿಮಗೆಲ್ಲ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವ್ರ ಬಗ್ಗೆ ಗೊತ್ತಲ್ವಾ? ಅವ್ರ ಹೆಸರನ್ನು ಕೇಳಿದ್ದೀರಾ ಅಲ್ವಾ? ಅವರು ಕರ್ನಾಟಕದ ಹೆಮ್ಮೆಯ ಪುತ್ರ, ದೊಡ್ಡ ಶಿಕ್ಷಣ ತಜ್ಞರು, ರಸಾಯನಶಾಸ್ತ್ರದ ಪ್ರಾಧ್ಯಾಪಕರು, ಕೆಮಿಸ್ಟ್ರಿ ಪ್ರೊಫೆಸರ್. ಅವರ ಶಿಕ್ಷಣದ ರೀತಿ ಸ್ವಲ್ಪ ವಿಭಿನ್ನವಾದದ್ದು. ಸಾಮಾನ್ಯವಾಗಿ ಎಲ್ಲರೂ ಯಾವ ರೀತಿ ಕಲಿಸ್ತಾರೆ? ತರಗತಿಗೆ ಹೋದ ತಕ್ಷಣ ಸರಸರ ಅಂತ ಬೋರ್ಡ್ ಮೇಲೆ ಅವ್ರದ್ದು ವಿಷಯ ಬರೆದು ಬಿಡ್ತಾರೆ, ಅದ್ರ ಬಗ್ಗೆ ಶುರು ಮಾಡಿಬಿಡ್ತಾರೆ ಪಾಠ ಅಲ್ವಾ? ಕರ್ಜಗಿ ಇವ್ರದ್ದು ಆ ಥರ ಅಲ್ಲ. ಪಾಠ ಏನೋ ಶುರು ಮಾಡ್ತಾರೆ ಅವರು, ಆದರೆ ಮಧ್ಯದಲ್ಲಿ ಸ್ವಲ್ಪ ಬೇರೆ ವಿಷಯದ ಕಡೆಗೆ ಗಮನವನ್ನು ತಗೊಂಡು ಹೋಗ್ತಾರೆ, ವಿದ್ಯಾರ್ಥಿಗಳ ಗಮನವನ್ನು. ಹಾಗಂತ ವಿಷಯಾಂತರ ಮಾಡಿ ಎಲ್ಲೆಲ್ಲೋ ಹೊಟ್ಟೋಗಲ್ಲ, ಆ ಬೇರೆ ವಿಷಯದ ಕಡೆಗೆ ತೊಗೊಂಡು ಹೋಗಿರ್ತಾರಲ್ಲ, ಅದರಿಂದ ಒಂದು ಕಲಿಕೆನೂ ಆಗಬೇಕು ಮಕ್ಕಳಿಗೆ. ನಂತರ ಮತ್ತೆ ಪಾಠವನ್ನು ಮುಂದುವರಿಸಿದಾಗ ಪಾಠದಲ್ಲಿ ಒಂದು ಏಕತಾನತೆ ಕೂಡ ಇರಲ್ಲ, ಆಸಕ್ತಿ ಜಾಸ್ತಿ ಇರುತ್ತೆ. ಇದು ಅವರ ಪಠ್ಯಕ್ರಮ. ಸರಿ, ಒಂದು ದಿವಸ ಏನಾಯಿತು, ಪಾಠ ಮಾಡ್ತಾಯಿದ್ರು, ಕೇಳಿದ್ರು ವಿದ್ಯಾರ್ಥಿಗಳನ್ನು, ನಿಮಗೆಲ್ಲ ನಿಮ್ಮ ಅಜ್ಜನ ಹೆಸರು ಗೊತ್ತಾ ಅಂತ.
ವಿದ್ಯಾರ್ಥಿಗಳಿಗೆ ವಿಚಿತ್ರ ಅನ್ನಿಸ್ತು, ಅಲ್ಲ, ನಮ್ಮ ಅಜ್ಜನ ಹೆಸರಿಗೂ ಈ ರಸಾಯನಶಾಸ್ತ್ರಕ್ಕೂ ಏನು ಸಂಬಂಧ ಅಂತ. ಆದರೆ ಪ್ರೊಫೆಸರ್ ಕೇಳ್ತಾ ಇದ್ದಾರೆ, ಹಾಗೆಲ್ಲ ಹೇಳೋಕ್ಕಾಗತ್ತಾ? ಗೊತ್ತು ಸಾರ್ ಅಂದರು. ಎಷ್ಟು ಜನಕ್ಕೆ ಗೊತ್ತು, ಕೈ ಎತ್ತಿ ಅಂದರು. ಎಲ್ಲರೂ ಕೈ ಎತ್ಬಿಟ್ರು. ಅಬ್ಬಬ್ಬಬ್ಬಬ್ಬ, ಎಲ್ರಿಗೂ ಗೊತ್ತಾ, ಭೇಷ್ ಭೇಷ್ ಅಂದರು ಕರ್ಜಿಗೆ. ಒಂದು ನಿಮಿಷ ಬಿಟ್ಕೊಂಡು ಮತ್ತೆ ಕೇಳಿದ್ರು, ಹಾಂ, ನಿಮ್ಮ ಅಜ್ಜನ ತಂದೆಯ ಹೆಸರು ಗೊತ್ತಾ? ಒಂದು 10 ಜನ ಕೈ ಎತ್ತಿದ್ರು. ಹೌದಾ, ಇಷ್ಟೇ ಜನಕ್ಕೆ ಗೊತ್ತಿರೋದಾ, ಇನ್ಯಾರಿಗೂ ಗೊತ್ತೇ ಇಲ್ವಾ? ಪರವಾಗಿಲ್ಲ ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಇದೇನು ಕಾಂಪಿಟೇಷನ್ ಅಲ್ಲ ಅಂದರು. ಇನ್ನೂ ಒಂದು ನಿಮಿಷ ಬಿಟ್ಕೊಂಡು, ನಿಮ್ಮ ಅಜ್ಜನ ಅಜ್ಜ ಅವ್ರ ಹೆಸರು ಗೊತ್ತಾ ಅಂದರು. ಯಾರೂ ಕೈ ಎತ್ತಲಿಲ್ಲ. ಏನು, ಯಾರೂ ಕೈ ಎತ್ತಲಿಲ್ಲ, ಯಾರಿಗೂ ಗೊತ್ತಿಲ್ವಾ ಅಂದರು. ಅಷ್ಟೊತ್ತಿಗೊಬ್ಬಳು ಹುಡುಗಿ ಎದ್ದು ನಿಂತ್ಕೊಂಡ್ಳು. ಅವಳು ಸ್ವಲ್ಪ ಜೋರಾಗಿ ಹೇಳಿದ್ಲು, ಯಾಕೆ ಗೊತ್ತಿರ್ಬೇಕು ಸರ್, ಅವರೇನಂಥ ಘನಂದಾರಿ ಕೆಲಸ ಮಾಡಿದ್ದಾರೆ ಅಂತ ಅವ್ರನ್ನ ನೆನ್ಪಿಟ್ಕೋಬೇಕು ನಾವು ಅಂದ್ಲು. ಓಹೋ, ಭಾಳ ಕೋಪ ಬಂದ್ಬಿಟ್ಟಿದೆ ಇವಳಿಗೆ ಅಂದ್ಕೊಂಡು, ಹಾಂ ಹೌದಮ್ಮ, ಸರಿ ಕೂತ್ಕೊಮ್ಮ ಅಂದರು ಕರ್ಜಿಗೆ. ಅವಳು ಕೂತ್ಕೊಂಡ್ಳು. ಆಮೇಲೆ ಕರ್ಜಿಗೆಯವರು ಹೇಳಿದ್ರು, ಸರಿ, ಈಗ ನಾನು ಕೆಲವು ಹೆಸರುಗಳನ್ನು ಹೇಳ್ತಾ ಹೋಗ್ತೀನಿ, ಆ ಹೆಸರುಗಳು ನಿಮಗೆ ಗೊತ್ತಾ ಅಂತ ನೀವು ಹೇಳಬೇಕು ಅಂದರು. ಸರಿ ಅಂದರು ಎಲ್ಲರೂ. ತುದಿಗಾಲಲ್ಲಿ ಕೂತರು, ಯಾವ ಹೆಸರು ಕೇಳ್ಬೋದು ಪ್ರೊಫೆಸರು ಅಂತ. ಕರ್ಜಿಗೆ ಕೇಳಿದ್ರು, ನಿಮಗೆಲ್ಲ ಅಯೋಧ್ಯ ರಾಮ ಗೊತ್ತಾ? ಗೊತ್ತು ಸರ್. ಯಾದವ ಕೃಷ್ಣ ಗೊತ್ತು ಸರ್. ಬುದ್ಧ ಗೊತ್ತು ಸರ್. ಮಹಾವೀರ ಗೊತ್ತು. ಪೈಗಂಬರ್ ಗೊತ್ತು. ಶಂಕರಾಚಾರ್ಯರು ಗೊತ್ತು. ರಾಮಕೃಷ್ಣ ಪರಮಹಂಸ ಗೊತ್ತು ಸರ್. ವಿವೇಕಾನಂದರು, ಅಯ್ಯೋ ವಿವೇಕಾನಂದರು ಗೊತ್ತಿಲ್ಲದೆ ಏನು ಸರ್, ಗೊತ್ತು ಗೊತ್ತು. ಹೀಗೆಲ್ಲರ ಹೆಸರು ಗೊತ್ತು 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 ಅಂದರು. ಆವಾಗ ಕರ್ಜಿಗೆಯವರು ಹೇಳಿದ್ರು, ನೋಡಿ, ಇವರೆಲ್ಲರ ಹೆಸರು ನಿಮಗೆ ಗೊತ್ತು, ಇವರೆಲ್ಲ ಎಷ್ಟು ಹಿಂದೆ ಬದುಕಿದ್ದವರು, ಇತ್ತೀಚಿನವರಲ್ಲ, ಆದರೆ ಇವರೆಲ್ಲ ಗೊತ್ತು. ಆದರೆ ನಿಮ್ಮ ಅಜ್ಜನ ಅಜ್ಜನ್ನೇ ನೀವು ಮರ್ತುಬಿಟ್ಟಿದ್ದೀರಲ್ಲ ಯಾಕೆ? ನಿಮ್ಮ ಅಜ್ಜನ ಅಜ್ಜ ಇದ್ದಿದ್ದ ಕಾಲದಲ್ಲಿ ವಿವೇಕಾನಂದರು ಇದ್ದಿರಬಹುದು, ಕಲ್ಕತ್ತಾದಲ್ಲೋ ಓಡಾಡ್ಕೊಂಡಿದ್ದಿದ್ದ ಹುಡುಗ ಆಗಿರ್ಬೋದು, ಆದರೆ ಅವ್ರನ್ನ ನೆನ್ಪಿಟ್ಕೊಂಡಿದ್ದೀರಿ, ಇವ್ರು ಗೊತ್ತಿಲ್ಲ, ಯಾಕಿರ್ಬೋದು, ವಿಚಾರ ಮಾಡಿ ನೋಡಿ ಅಂದರು.
ಅವ್ರ ತರಗತಿಯಲ್ಲಿ ಪದ್ಮಿನಿ ಅಂತ ಒಬ್ಬಳು ಹುಡುಗಿ ಇದ್ಲು, ತುಂಬ ಬುದ್ಧಿವಂತೆ. ಅವಳು ನಿಂತ್ಕೊಂಡ್ಳು, ಬಿಕ್ಕಿ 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 ಅಳೋಕೆ ಶುರು ಮಾಡಿಬಿಟ್ಲು. ಕಣ್ಣಲ್ಲಿ ನೀರು ಸುರಿತಾ ಇದೆ. ಯಾಕಮ್ಮ ಪದ್ಮಿನಿ, ಏನಾಯಿತು, ಯಾಕೆ ಅಳ್ತಾ ಇದೀಯಾ ಅಂತ ಕೇಳಿದ್ರು. ಸರ್, ನನಗಿವತ್ತು ತುಂಬ ಒಂದು ಒಳ್ಳೆ ಪಾಠ ಸಿಕ್ತು ಸರ್. ನನ್ನ ಜೀವನದಲ್ಲೇ ಒಂದು ಟ್ವಿಸ್ಟ್ ಬಂದ್ಬಿಡ್ತು ಸರ್, ನನ್ನ ಜೀವನದ ಗತಿನೇ ಬದಲಾಗ್ಬಿಡ್ತು ಸರ್ ಅಂತ. ಏನಮ್ಮ ಅಂಥದ್ದು ಪಾಠ ಸಿಕ್ತು ನಿನಗೆ ಅಂತ ಕೇಳಿದ್ರು ಕರ್ಜಗಿಯವರು. ಸರ್, ಯಾರು ತಮಗೋಸ್ಕರ ಬದುಕ್ತಾರೋ ಅವರನ್ನು ಈ ಜಗತ್ತು ನಿರ್ದಾಕ್ಷಿಣ್ಯವಾಗಿ ಮರ್ತು ಬಿಡುತ್ತೆ ಸರ್. ಯಾರು ಬೇರೆಯವ್ರಿಗೋಸ್ಕರ ಬದುಕ್ತಾರೋ ಅವರನ್ನು ಸದಾ ನೆನಪಿನಲ್ಲಿ ಇಟ್ಕೊಳ್ಳುತ್ತೆ ಅನ್ನೋದು ನನಗೆ ಗೊತ್ತಾಯಿತು ಸರ್ ಅಂದರು. ಬಹಳ ಸಂತೋಷ ಆಯಿತು ಕರ್ಜಗಿಯವರಿಗೆ. ಅವ್ರು ಹೇಳಿದ್ರು, ಹೌದಮ್ಮ, ನೀನು ಹೇಳೋದು ನಿಜ. ಅದಕ್ಕೆ ವಿವೇಕಾನಂದರು ಹೇಳ್ತಾರೆ, ಯಾರು ತನಗೋಸ್ಕರ ಬದುಕ್ತಾನೋ ಅವನನ್ನು ನಾನು ಹೇಡಿ ಅಂತ ಕರಿತೀನಿ, ದ್ರೋಹಿ ಅಂತ ಕರಿತೀನಿ. ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಕೂಡ ಅದನ್ನು ಬೇರೆಯವರ ಒಂದು ಸಹಾಯಕ್ಕಾಗಿ ಬಳಸ್ಕೊಳ್ಳೋದಿಲ್ವೋ ಅಂಥವನಿಂದ ಏನು ಪ್ರಯೋಜನ ಅಂತ ಹೇಳ್ತಾರೆ ಅಂತಾರೆ. ಹೌದಲ್ವಾ ಮಕ್ಕಳೇ? ನೀವು ಯೋಚನೆ ಮಾಡಿ. ಪರೋಪಕಾರಾರ್ಥಮಿದಂ ಶರೀರಂ ಅಂತ ಹೇಳುತ್ತೆ ಸುಭಾಷಿತ. ಅಂದರೆ ಭಗವಂತ ನಮಗೆ ಈ ದೇಹವನ್ನು ಕೊಟ್ಟಿರೋದೇ ನಾವು ಇತರರಿಗೋಸ್ಕರ ಬದುಕಬೇಕು ಅಂತ. ಅಯ್ಯೋ, ಹಾಗಾದ್ರೆ ನಮಗೋಸ್ಕರ ನಾವೇನು ಮಾಡ್ಕೊಳ್ಳೇಬಾರ್ದಾ ಅಂತ ನೀವು ಕೇಳ್ಬೋದು. ಶಂಕರಾಚಾರ್ಯರು ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಇಡೀ ಭಾರತವನ್ನು ಸುತ್ತಿ 4 ಕಡೆ ಅದ್ವೈತ ಪೀಠವನ್ನು ಸ್ಥಾಪಿಸಿದ್ರು. ಅಯ್ಯೋ, ಹಾಗಾದ್ರೆ ಅವ್ರ ಥರ ಸನ್ಯಾಸಿಗಳಾಗಬೇಕಾ ಅಂತಲೂ ನಿಮ್ಗೆ ಅನ್ನಿಸ್ಬೋದು. ಖಂಡಿತ ಹಾಗೇನೂ ಇಲ್ಲ. ನೀವೆಲ್ಲ ಆರಾಮವಾಗಿ ಚೆನ್ನಾಗಿ ಓದಿ ಒಳ್ಳೊಳ್ಳೆ ಕೆಲಸ ಪಡ್ಕೊಂಡು ಒಳ್ಳೆ ಸಂಬಳ ತೊಗೊಂಡು ಮದುವೆ ಮಾಡಿಕೊಂಡು ಮಕ್ಕಳನ್ನ ಮಾಡಿಕೊಂಡು ಸಂತೋಷವಾಗಿರಿ, ಅದನ್ನು ಯಾರೂ ಬೇಡ ಅನ್ನಲ್ಲ. ಆದರೆ ಅದರ ಜೊತೆ ಜೊತೆಗೆ ನಮಗೆ ನಮ್ಮದೇ ಆದ ಒಂದು ಕರ್ತವ್ಯನೂ ಇರುತ್ತೆ. ಈ ಸಮಾಜ ನಮ್ಮನ್ನು ಚಿಕ್ಕವರಿಂದ ಹಿಡಿದು ದೊಡ್ಡವ್ರನ್ನಾಗಿ ಮಾಡೋವರೆಗೂ ಎಷ್ಟು ಕಷ್ಟಪಡುತ್ತೆ, ನಮಗೋಸ್ಕರ ಏನೇನೆಲ್ಲ ಮಾಡುತ್ತೆ. ನಮ್ಮ ತಂದೆ ತಾಯಿ ನಮಗೋಸ್ಕರ ಎಷ್ಟು ಕಷ್ಟಪಡ್ತಾರೆ, ನಮ್ಮ ಗುರುಗಳು ಶಾಲೆಗಳಲ್ಲಿ ಅವರೆಷ್ಟು ಕಷ್ಟಪಡ್ತಾರೆ. ಅದಲ್ಲದೆ ನಮ್ಮ ಸ್ನೇಹಿತರು, ನಮ್ಮ ಬಂಧು ಬಾಂಧವರು, ಎಷ್ಟು ಜನ ನಮಗೋಸ್ಕರ ಏನೇನೆಲ್ಲ ಕೊಟ್ಟಿರ್ತಾರೆ, ಹೌದು ತಾನೆ? ಅವರೆಲ್ಲರಿಂದ ಬೇಕಾದಷ್ಟು ತಗೊಂಡು ನಾವು ಒಂದು ಸುಸಂಸ್ಕೃತ ವ್ಯಕ್ತಿಯಾಗಿ ಬೆಳೆಯೋದಕ್ಕೆ ಸಾಧ್ಯ. ಅಷ್ಟೆಲ್ಲ ಉಪಕಾರ ನಾವು ಪಡ್ಕೊಂಡ್ಮೇಲೆ ಅದರಲ್ಲಿ ಒಂದು ಸ್ವಲ್ಪವನ್ನಾದರೂ ನಾವು ಸಮಾಜಕ್ಕೆ ಕೊಡಬೇಕಲ್ವಾ? ಇಲ್ಲದೆ ಹೋದರೆ ನಮ್ಮದು ಒಂದು ಜೀವನನಾ? ಅದಕ್ಕೆ ನಾವು ಯಾವಾಗಲೂ ಸಂತೋಷ ಪಡೋಣ, ಕೊಡೋದು ಬೇಡ ಅಂತ ಹೇಳಲ್ಲ, ಬೇರೆಯವ್ರಿಗೂ ಕೂಡ ಸಂತೋಷವನ್ನು ಕೊಡಬೇಕು, ಬೇರೆಯವರ ಕಣ್ಣೀರನ್ನು ಒರೆಸ್ಬೇಕು, ಅವರ ದುಃಖದ ಸಮಯದಲ್ಲಿ ನಾವು ನೆರವಾಗಬೇಕು, ಹೌದು ತಾನೆ? ಹಾಗಾದರೆ ನೀವು ಕೂಡ ಇವತ್ತಿನಿಂದ, ಇವಾಗ ರಜಾ ತಾನೇ ನಿಮಗೆ, ಮನೆಯಲ್ಲಿ ಸ್ವಲ್ಪ ನಿಮ್ಮ ತಂದೆ ತಾಯಿಗಳಿಗೆ ಸಹಾಯ ಮಾಡ್ತೀರಾ? ನಿಮ್ಮ ತಮ್ಮ ತಂಗಿರಿಗೆ ಸಹಾಯ ಮಾಡ್ತೀರಾ? ಆಟ ಆಡ್ತಾ ಇರ್ತೀರಲ್ಲ, ಆವಾಗ ಗೆಳೆಯರಿಗೆ ಏನಾದರೂ ತೊಂದರೆ ಆದರೆ ಸಹಾಯ ಮಾಡ್ತೀರಾ? ಆಮೇಲೆ ಶಾಲೆ ಶುರುವಾದ ಮೇಲೆ ಶಾಲೆಯಲ್ಲಿ ಗುರುಗಳಿಗೆ, ಗೆಳೆಯರಿಗೆ ಎಲ್ರಿಗೂ ಸಹಾಯ ಮಾಡ್ತೀರಾ? ಮಾಡಬೇಕು ಅಲ್ವಾ? ಯಾವಾಗಲೂ ನೀಡೋದ್ರಲ್ಲಿ ಇರೋ ಸಂತೋಷ ಪಡೆಯೋದ್ರಲ್ಲಿ ಇರೋದಿಲ್ಲ. ಅದನ್ನು ನಾವು ನೀಡಿದಾಗ ತಿಳ್ಕೊಳ್ಳೋಕ್ಕೆ ಸಾಧ್ಯವೇ ಹೊರತು ಸುಮ್ಮನೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೆಲ್ಲರೂ ಇವತ್ತಿನಿಂದ ಎಷ್ಟಾಗುತ್ತೋ ಅಷ್ಟು ನೀಡುವಂಥ ಕೆಲಸವನ್ನು ಮಾಡೋಣ. ಅದರಿಂದ ನಾವು ಸಂತೋಷವನ್ನು ಪಡೆಯೋಣ, ಸರಿನಾ? ನಿಮಗೆ ಈ ಕಥಾ ಪ್ರಸಂಗ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮತ್ತೆ ಮುಂದಿನ ಕಥಾ ಸಮಯದಲ್ಲಿ ಭೇಟಿಯಾಗೋವರೆಗೂ ಪ್ರಾರ್ಥನೆಯೊಂದಿಗೆ ಈ ಕಥಾ ಸಮಯವನ್ನು ಮುಕ್ತಾಯ ಮಾಡೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದುಚ್ಯತೆ, ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚ್ಚಿದಾನಂದಾತ್ಮ ಶಿವನಾನು ನಾನೇ. ಶಿವೋಹಂ ಶಿವೋಹಂ ಶಿವೋಹಂ. ಆತ್ಮದರ್ಶನಂ ಬ್ರಹ್ಮದರ್ಶನಂ ಬ್ರಹ್ಮದರ್ಶನಂ ಸತ್ಯದರ್ಶನಂ ಸತ್ಯದರ್ಶನಂ. ಅಂತರ್ಜ್ಯೋತಿಃ ಬಹಿರ್ಜ್ಯೋತಿಃ ಪ್ರತ್ಯಗ್ಜ್ಯೋತಿಃ ಪರಾತ್ಪರಾ ಜ್ಯೋತಿರೇವ ಜ್ಯೋತಿಃ ಸ್ವಯಂ ಜ್ಯೋತಿಃ ಆತ್ಮಜ್ಯೋತಿಃ ಶಿವೋಸ್ಮ್ಯಹಂ.
ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ.